ನಿನ್ನೆ ಸಭೆ ಮಾಡುವಾಗ ನಮ್ಮ ಮೊಬಿಲೈಸೇಷನ್ ಕಮಿಟಿ ಮತ್ತು ಪ್ರಚಾರ ಸಮಿತಿಯ ಸಭೆ ಆಗುವಾಗ ಇದು ಪ್ರಸ್ತಾಪ ಆಯಿತು. ಪ್ರಸ್ತಾಪ ಆದ ನಂತರ ನಾವು ಅಲ್ಲೇ ಇದ್ದಂಥ ಮುಖಂಡರುಗಳನ್ನು ನಾವು ತೀರ್ಮಾನ ಮಾಡಿ ವಾಸ್ತವವಾದಂಥ ವಿಚಾರ ಏನು ಅಂತೇಳಿ ತಿಳುವಳಿಕೆ ತಗೊಳ್ಬೇಕು ಅಂತೇಳಿ ನಾವೊಂದು ನಿಯೋಗ ಹೋದೆವು. ರಮಣಾತ್ರೇಯವರ ನೇತೃತ್ವದಲ್ಲಿ ನಿಯೋಗ ಹೋದೆವು. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ಇರಲಿಲ್ಲ, ಅವರು ಸೆಷನ್ ನಡೀತಾ ಇತ್ತು. ಅಲ್ಲಿ ನಿಯೋಗ ಹೋಗಿ ಇವತ್ತು ಮಾಧ್ಯಮದಲ್ಲಿ ಬಂದಿರೋದಕ್ಕೂ ಅಲ್ಲಿಯ ಪ್ರತಿಕ್ರಿಯೆ ಕಾಣೋದಕ್ಕೂ ಎಷ್ಟೋ ವ್ಯತ್ಯಾಸಗಳು ಕಂಡುಬಂತು. ಆ ವ್ಯತ್ಯಾಸಗಳು ಕಂಡುಬಂದ ಸಂದರ್ಭದಲ್ಲಿ ನಾವು ಅದನ್ನು ಇವತ್ತು ಸತ್ಯಾಂಶ ಹೊರಗಡೆ ಬರಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಶಿಕ್ಷಣ ಸಚಿವರ ಮುಖಾಂತರ ದಕ್ಷಿಣ ಕನ್ನಡ ಕಾಂಗ್ರೆಸ್ ಪಕ್ಷ ಇವತ್ತು ಅವರಿಗೆ ಒಂದು ಮನವಿ ಸಲ್ಲಿಕೆ ಮಾಡೋದ್ರ ಮುಖಾಂತರ ಶಿಕ್ಷಣ ಸಚಿವರಿಗೆ ಅದನ್ನು ಶಿಕ್ಷಣ ಸಚಿವರೇ ಒಂದು ಸಮಿತಿ ಮಾಡಿ ಅದರ ಸತ್ಯಾಂಶವನ್ನು ಕಂಡು ಹುಡುಕಬೇಕು ಅನ್ನುವಂಥ ರೀತಿಯಲ್ಲಿ ನಾವೊಂದು ಮನವಿ ಮಾಡಿದ್ದೇವೆ. ಅದಕ್ಕೆ ಇವತ್ತು ಸಚಿವರು ಪ್ರತಿಕ್ರಿಯೆ ನೀಡಿ ಆ ತನಿಖಾ ಇದು ತಂಡವನ್ನು ನಾವು ಮಾಡ್ತೇವೆ ಅನ್ನುವಂಥ ರೀತಿಯಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹಾಗಾಗಿ ಅಲ್ಲಿಯ ಮುಖಾಂತರ ಇಲ್ಲಿ ಒಂದು ಅಶಾಂತಿಯ ವಾತಾವರಣ ಇನ್ನಷ್ಟು ಸೃಷ್ಟಿ ಮಾಡೋದಕ್ಕಿಂತ ಇವತ್ತು ಶಿಕ್ಷಣ ಇಲಾಖೆಯ ಮುಖಾಂತರನೇ ತನಿಖೆ ಆಗುವಂಥ ರೀತಿಯಲ್ಲಿ ಆದರೆ ಇವತ್ತು ಅದಕ್ಕೆ ಸತ್ಯಾಂಶ ಹೊರಗಡೆ ಬರ್ಬೋದು ಅನ್ನೋಂಥ ಉದ್ದೇಶಕ್ಕೋಸ್ಕರ ಆ ರೀತಿ ಮಾಡಿದ್ದೇವೆ. ಇವತ್ತು ಅದರ ಬಗ್ಗೆ ಬೇರೆ ನಾವು ಪ್ರತಿಕ್ರಿಯೆ ಕೊಡುವಂಥದ್ದು ಅಷ್ಟು ಸೂಕ್ತ ಅಲ್ಲ. ಅದು ಏನು ನಡೆದಿದೆ ಅನ್ನೋದ್ರ ಬಗ್ಗೆ ತನಿಖೆ ಮಾಡಿ ಸತ್ಯಾಂಶ ಹೊರಗಡೆ ಬರಲಿ.